Vishwaroopini Shri Vasavi ಚಲನಚಿತ್ರ ಅಕ್ಟೋಬರ್ ಹತ್ತರಂದು ರಾಜ್ಯಾದ್ಯಂತ ಬಿಡುಗಡೆಯಾಗುತ್ತಿದೆ. ನಿರ್ಮಾಪಕ ಬಿ ಎಂ ಪ್ರಸಾದ್ ಹಾಗೂ ನಿರ್ದೇಶಕ ವೇಮಗಲ್ ಜಗನ್ನಾಥ್ ರವರ ಸಾರಥ್ಯ ಶ್ರೀ ಪಾರ್ವತಿ ದೇವಿಯ ಅವತಾರವಾದಂತಹ ಕನಿಕಾ ಪರಮೇಶ್ವರಿ ವಾಸವಿ ಕತೆ ಆಧರಿಸಿದ ಚಿತ್ರವಿದು. ಡಾಕ್ಟರ್ ನಾಗೇಶ್ವರ್ ಬಿಜಾಪುರ್ ಹೇಳಿಕೆ. ಹೌದು, ನಿರ್ಮಾಪಕ ಬಿ ಎಂ ಪ್ರಸಾದ್ ಬೆಂಗಳೂರು ಹಾಗೂ ನಿರ್ದೇಶಕ ವೇಮಗಲ್ ಜಗನ್ನಾಥ್ ರಾವ್ರವರ ಸಾರಥ್ಯದಲ್ಲಿ ಅದ್ಭುತವಾದ ಶ್ರೀ ಪಾರ್ವತಿ ದೇವಿಯ ಅವತಾರವಾದಂತಹ ಕನಿಕಾ ಪರಮೇಶ್ವರಿ ವಾಸವಿ ಕತೆ ಆಧರಿಸಿದ ಚಲನಚಿತ್ರ ಈಗಾಗಲೇ ಶೇಕಡ ಎಂಬತ್ತರಷ್ಟು ಚಿತ್ರೀಕರಣ ಮುಕ್ತಾಯವಾಗಿದೆ. ಅಕ್ಟೋಬರ್ ಹತ್ತರಂದು ರಾಜ್ಯಾದ್ಯಂತ ಬಿಡುಗಡೆಗೆ ಎಲ್ಲಾ ರೀತಿಯ ತಯಾರಿಗಳು ಕೂಡ ನಡೆಯುತ್ತಿವೆ ಎಂದು soraba ತಾಲೂಕಿನ ಆನವಟ್ಟಿಯ ವಾಸವಿ ಕಲ್ಯಾಣ ಮಂಟಪದಲ್ಲಿ ಚಲನಚಿತ್ರದ ಬಗ್ಗೆ ಮಾಹಿತಿಯನ್ನ ನೀಡಿದ್ರು ಹಿರಿಯ ಕಲಾವಿದರಾದ ಹಾಗೂ ಧಾರಾವಾಹಿಯ ಖ್ಯಾತಿಯ ಡಾಕ್ಟರ್ ನಾಗೇಶ್ವರ್ ಬಿಜಾಪುರ್ ಅವರು.
ನಮ್ಮ ಆರ್ಯ ವೈಶ್ಯ ಕುಲದೇವತೆಯಾದಂತಹ ವಾಸವಿ ಕನ್ನಿಕಾ ಪರಮೇಶ್ವರಿ ಅವರ ಕುರಿತು ನಾವು ಅವರ ಜೀವನ ಚರಿತ್ರೆಯನ್ನು ಬೆಳ್ಳಿ ತೆರೆಯ ಮೇಲೆ ತರಲಿಕ್ಕೆ ಒಂದು ಚಿತ್ರವನ್ನು ಮಾಡಿದ್ದೀವಿ. ಆ ಚಿತ್ರದ ಹೆಸರು ವಿಶ್ವರೂಪಿಣಿ ಶ್ರೀ ವಾಸವಿ ಅಂತ. ಈಗ ಆಲ್ರೆಡಿ ಎಂಬತ್ತೈದು ಪರ್ಸೆಂಟ್ ಆ ಚಿತ್ರದ ಎಲ್ಲ ಮೇಕಿಂಗ್ ಆಗಿದೆ, ಇನ್ನು ಹದಿನೈದು ಪರ್ಸೆಂಟ್ ಬಾಕಿ ಉಳಿದಿದೆ. ಅಕ್ಟೋಬರ್ ಹತ್ತನೇ ತಾರೀಕು ಇದನ್ನು ದೇಶಾದ್ಯಂತ, ಕರ್ನಾಟಕದಾದ್ಯಂತ, ವಿಶ್ವಾದ್ಯಂತ ಈ ಚಿತ್ರವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಸೊ ದಯವಿಟ್ಟು ಎಲ್ಲರೂ ಈ ಚಿತ್ರವನ್ನು ನೋಡಬೇಕು, ಆ ದೇವಿಯ ಕೃಪೆಗೆ ಪಾತ್ರರಾಗಬೇಕು. ಯಾಕಂದ್ರೆ ವಾಸವಿ ಪಾರ್ವತಿ ಅವತಾರ ಆಗಿದ್ರಿಂದ, ಪಾರ್ವತಿ ಶಿವನ ಪತ್ನಿ ಆಗಿರೋದ್ರಿಂದ, ಶಿವ ಮತ್ತು ಪಾರ್ವತಿಯವರು ಎಲ್ಲ ಸಮಾಜಕ್ಕೂ ದೇವರುಗಳು. ಅವರು ಕೂಡ ಎಲ್ಲ ಸಮಾಜದ ವ್ಯಕ್ತಿಗಳು ಕೂಡ ಈ ಒಂದು ಚಿತ್ರವನ್ನು ನೋಡ್ಬೇಕು ಅಂತ ನಾನು ಅವರಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಅಷ್ಟು ಅದ್ಧೂರಿಯಾಗಿ ಮೂಡಿ ಬಂದಂತ ಚಿತ್ರ ಇದು ವಾಸವಿ ಮಹಾತ್ಮೆ. ದಯವಿಟ್ಟು ತಾವೆಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಈ ಚಿತ್ರವನ್ನು ನೋಡಿ. ಅದರಲ್ಲಿ ಐದು ಹಾಡುಗಳಿದೆ. ಮೂರು ಹಾಡುಗಳನ್ನು ಈಗ ಆಲ್ರೆಡಿ ನಾವು ಬೆಂಗಳೂರಿನಲ್ಲಿ ರಿಲೀಸ್ ಮಾಡಿದ್ದೇವೆ. ಇನ್ನ ಎರಡು ಹಾಡುಗಳನ್ನು ಸೆಪ್ಟೆಂಬರ್ ಏಳನೇ ತಾರೀಕು ಹುಬ್ಬಳ್ಳಿಯಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಶ್ರೀನಿವಾಸ್ ಗಾರ್ಡನ್ ನಲ್ಲಿ ಹಾಡುಗಳನ್ನ ರಿಲೀಸ್ ಮಾಡ್ತಾ ಇದೀವಿ. ನಮ್ಮ ಬಿ ಎಂ ಪ್ರಸಾದ್ ಅಂತ ಈ ಚಿತ್ರದ ಪ್ರೊಡ್ಯೂಸರು. ಇದರಲ್ಲಿ ಎರಡು ಪಾತ್ರಗಳನ್ನು ನಾನು ಕೂಡ ಆಕ್ಟ್ ಮಾಡ್ತಾ ಇದ್ದೀನಿ. ಒಂದು ಬ್ರಹ್ಮನಾಗಿ ಮಾಡ್ತಾ ಇದ್ದೀನಿ, ಇನ್ನೊಂದು ಭಾಸ್ಕರಾಚಾರ್ಯಾಗಿ ನಾನು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಈ ಒಂದು ಚಿತ್ರ ಯಶಸ್ವಿ ಆಗ್ಲಿಕ್ಕೆ ತಮ್ಮೆಲ್ಲರಿಗೂ ನಾನು ಕೇಳ್ಕೊಂತ ಇದ್ದೀನಿ. ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ಈ ಚಿತ್ರವನ್ನು ನೋಡಿ, ಇದರ ಆಶೀರ್ವಾದವನ್ನು, ಆ ದೇವಿಯ ಆಶೀರ್ವಾದವನ್ನು ತಾವು ಪಡೀರಿ ಅಂತ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ.
ಈ ಚಲನಚಿತ್ರ ಧಾರ್ಮಿಕ ಹಾಗೂ ಪೌರಾಣಿಕ ಉಳ್ಳಂತಹ ಚಿತ್ರವಾಗಿದೆ. ಈ ಚಲನಚಿತ್ರವನ್ನ ಎಲ್ಲ ಪ್ರೇಕ್ಷಕರು ಚಿತ್ರಮಂದಿರಗಳಲ್ಲಿ ಹೋಗಿ ನೋಡಿ ಹರಸಿ ಪ್ರೋತ್ಸಾಹಿಸಿ. ಇದೇ ಸಂದರ್ಭದಲ್ಲಿ ನಾಗೇಶ್ವರ್ ಅವರಿಗೆ ವಾಸವಿ ಸಮಾಜದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ನೂರಾರು ಪ್ರೇಕ್ಷಕರು, ಸಿನಿಮಾ ತಂಡದ ಸದಸ್ಯರು, ನಾಗೇಶ್ವರ್ ಬಿಜಾಪುರ ಅವರ ಅಭಿಮಾನಿಗಳು ಕೂಡ ಈ ಚಲನಚಿತ್ರ ಯಶಸ್ವಿಯಾಗಲಿ ಎಂದು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಹಂಚಿಕೊಂಡ್ರು.
ನಾಗೇಶ್ವರ ಬಿಜಾಪುರ ಸರ್ ಅವರು ಈ ಒಂದು ಕಾರ್ಯಕ್ರಮವನ್ನು Bangalore ಲ್ಲಿ ಮಾಡಿದರು. ಆದರೆ ಅವರು ಇಲ್ಲಿ ಏನಂದರೆ ಈ ಆನವಟ್ಟಿ ಕೂಡ ಮರ್ತಿಲ್ಲ. ಯಾಕಂದ್ರೆ ಅವರು ನಮಗೆ ಇದು ಇದಕ್ಕಿಂತಲೂ ನಮ್ಗೆ ಭಾಳ ಪರಿಚಯ. ಬರೀ ಇವರ ಒಂದು ಸಮಾಜಕ್ಕಂತಲ್ಲ, ನಮ್ಮ ಆನವಟ್ಟಿಯ ಒಂದು ಭಾಗಕ್ಕೆ ಸಮಾಜಕ್ಕೆ ಎಲ್ ಎಲ್ಲರಿಗೂ ಕೂಡ ಭಾಳ ಚಿರಪರಿಚಿತರು. ಯಾಕೆಂದರೆ ನಮ್ಮ ತಾಲೂಕು ಯುವಜನ ಸಂಘದ ಕಾರ್ಯಕ್ರಮ ಏನೇ ಇದ್ದರೂ ಕೂಡ ಅವರು ಬಿಡುವು ಬಿಡುವು ಬಿಡುವಿದ್ದಾಗ ಎಲ್ಲವೂ ಬರ್ತಾರೆ. ಹಾಗಾಗಿ ನಮಗೆ ಮೊದಲಿಂದಲೂ ಭಾಳ ಪರಿಚಯ. ಅವರು ಯಾವ್ದು ಮರೆತರೂ ಇವ ಒಂದು ಆನವಟ್ಟಿಯನ್ನು ಮರ್ತಿಲ್ಲ. ಅದು ನಮಗೆ ಭಾಳ ಒಂದು ಖುಷಿ ಆಗ್ತದೆ ನಮಗೆ.
ದೇವಿಯ ಕೃಪೆಗೆ ಪಾತ್ರರಾಗಿ ಅಂತ ಅವರು ಹೇಳಿದ್ದಾರೆ, ನಾವು ಹೇಳ್ತಾ ಇದ್ದೀವಿ. ನಮಗೆಲ್ಲ ಸ್ವಲ್ಪ ವಾಸವಿ ದೇವಿದು ಗೊತ್ತಿತ್ತು, ಬೇರೆ ಜನಾಂಗದವ್ರಿಗೆಲ್ಲ ಗೊತ್ತಿರಲಿಲ್ಲ ಅಂತ ಅವರು ಹೇಳಿದ್ದಾರೆ. ಹಾಗಾಗಿ ಎಲ್ಲ ತಿಳ್ಕೊಳ್ಳೋಕ್ಕೆ, ದೇವಿ ಆಶೀರ್ವಾದ ಪಡೀಲಿಕ್ಕೆ ಎಲ್ಲರೂ ದಯವಿಟ್ಟು ಸಿನಿಮಾ ನೋಡಿ ಅಂತ ಹೇಳಿ ನಾನು ಎರಡು ಮಾತು.
ನಮ್ಮ ಇತಿಹಾಸ, ಮಹಾಭಾರತ, ರಾಮಾಯಣ, ದೇವರ ಬಗ್ಗೆ ಜ್ಞಾನ ಅತಿ ಅವಶ್ಯಕ. ಅದನ್ನು ನಮ್ಮ ಈ ಜನರೇಷನ್ನಲ್ಲಿ ತೋರಿಸ್ಬೇಕು ಅಂತ ಈ ಚಿತ್ರವನ್ನು ಮಾಡಿದ್ದಾರೆ. ಇದು ಬಹಳ ಒಳ್ಳೆಯ ಕೆಲಸ. ನಮ್ಮ ಪ್ರತಿಯೊಂದು ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಆ ಚಿತ್ರವನ್ನು ತೋರಿಸಬೇಕು, ಎಸ್ಪೆಷಲಿ ಮಕ್ಕಳಿಗೆ. ಆ ಕಾರ್ಯವನ್ನು ನಾವೆಲ್ಲ ಮಾಡಬೇಕು. ಅವರಿಗೆ ಒಂದು ಸಂಸ್ಕೃತಿಯನ್ನು ಕೊಡಬೇಕು. ಆ ಸಂಸ್ಕೃತಿ ಇದ್ದಾಗ ಮಾತ್ರ ಅವರು ನಮ್ಮ ಒಳ್ಳೆಯ ಮಕ್ಕಳಾಗಿರ್ತಾರೆ. ಭಕ್ತಿ ಭಾವ ಅನ್ನೋದಿರಬೇಕು.
ಈ ಚಲನಚಿತ್ರ ರಾಜ್ಯಾದ್ಯಂತ ಬಿಡುಗಡೆಯಾಗಿ ಯಶಸ್ವಿ ಕಾಣಲಿ ಎಂಬುದೇ news twelve kannada ವಾಹಿನಿ ಕೂಡ ಆಶಿಸುತ್ತದೆ. Vijay Gowli, news twelve Kannada, Soraba.